ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬೀದಿ ಬದಿ ವ್ಯಾಪಾರಸ್ಥರಿಗೆ ಬದುಕಲು ವ್ಯಾಪಾರಕ್ಕೆ ಸ್ಥಳ ಕೊಡಿ ಎಂಬ ಧ್ಯೇಯದೊಂದಿಗೆ ಪುರಸಭೆಯ ಮುಂದೆ ಅನಿರ್ದಿಷ್ಟ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುತ್ತದೆ ಎಂದು ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಆಲಗೂಡು ಡಾ.ಎಸ್. ಚಂದ್ರಶೇಖರ್ ಪುರಸಭೆಯ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ಟಿ.ನರಸೀಪುರ ಪಟ್ಟಣದ ಕಬಿನಿ ಅತಿಥಿ ಗೃಹದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತಂತೆ ಅವರು ಮಾತನಾಡಿದರು.
ಯಾಕಂದರೆ ಈಗ ಬೇರೆಯವರಾಗಿ ಅವ್ರು ಯಾರೂ ಕೂಡ ವ್ಯಾಪಾರ ಮಾಡಿ ಭೂಮಿ ಖರೀದಿ ಮಾಡೋದಾಗಲಿ ಅಥವಾ ಆಸ್ತಿ ಮಾಡೋದಕ್ಕಾಗಲಿ ಅವರು ಎಂದೂ ಕೂಡ ಅದನ್ನು ಬಯಸ್ತಂಥವ್ರಲ್ಲ. ಜೀವನ ಹುಟ್ಟಿದ ಮೇಲೆ ಅವ್ರಿಗೆ ನಾವು ಯಾವ್ದಾದ್ರು ಒಂದು ರೀತಿಯಲ್ಲಿ ಬದುಕಿ ನನ್ನ ಕುಟುಂಬ ನಿರ್ವಹಣೆ ಮಾಡ್ಕೊಂಡು ಹೋಗಿದ್ರೆ ಸಾಕು ಅನ್ನುವಂಥ ಅತ್ಯಂತ ಕಡುಬಡತನ ಮತ್ತು ಶೋಷಣೆಯಲ್ಲಿರ್ತಕ್ಕಂಥ ಶೋಷಿತರು ಈ ಒಂದು ಜೀವನ ಮಾಡ್ತಕ್ಕಂಥದ್ದನ್ನ ನಾವು ನೋಡಿದ್ದೀವಿ. ಕಳೆದ ಏನು ಪೊಲೀಸ್ ಇಲಾಖೆ ಇರ್ಬೋದು ಮತ್ತು ಪುರಸಭೆ ಆಡಳಿತ ವರ್ಗ ಇರ್ಬೋದು, ಇವರೆಲ್ಲರೂ ಕೂಡ ಅವ್ರು ಯಾವುದೇ ಮುನ್ಸೂಚನೆ ಕೊಡ್ದೇನೆ, ನೋಟಿಸ್ನು ನೀಡ್ದೇನೆ ಏಕಾಏಕಿ ರಸ್ತಾ ತೆರವನ್ನ ವ್ಯಾಪಾರಸ್ಥರನ್ನ ಒಕ್ಲೆಬ್ಸೋದ್ರ ಮೂಲಕವಾಗಿ ಕೆಲವು ಅಂಗಡಿ ಮುಂಗಟ್ಟುಗಳನ್ನು ಕೂಡ ತೆರವುಗೊಳಿಸಿ ಇವತ್ತು ಅವರ ಜೀವನ ಅತಂತ್ರ ಪರಿಸ್ಥಿತಿಯಲ್ಲಿದೆ. ಯಾಕೆ ಅಂತಂದರೆ ಅವರು ಸಂಪೂರ್ಣವಾಗಿ ಪುರಸಭೆಯ ಜಾಗಕ್ಕೂ ಕೂಡ ಒಂದು ತೆರಿಗೆ ಕಟ್ಟುವಂಥ ನಿಟ್ಟಿನಲ್ಲಿ ಅವರು ಜೀವನ ನಡೆಸಿರ್ತಕ್ಕಂಥವ್ರು. ಇವತ್ತಿನ ದಿನದಲ್ಲಿ ಅಧಿಕಾರಿ ವರ್ಗದಲ್ಲಿ ಅವರು ಅತ್ಯಂತ ಬೇಜವಾಬ್ದಾರಿತನವನ್ನು ತೋರ್ತಿರ್ತಕ್ಕಂಥದ್ದನ್ನು ನಾವು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಖಂಡಿಸ್ತೀವಿ. ಯಾಕಂದರೆ ಪ್ರಾರಂಭದಲ್ಲಿ ಅವರು ಅವ್ರಿಗೊಂದು ಪರ್ಯಾಯ ವ್ಯವಸ್ಥೆ ಮಾಡಿ ಅನಂತರ ಅವರು ಈ ಒಂದು ಕಾರ್ಯಾಚರಣೆ ಮಾಡಬೇಕಿತ್ತು. ಯಾಕೇನೋ ಗೊತ್ತಿಲ್ಲ, ಶೋಷಿತರನ್ನ ಶೋಷಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸಾಕ್ತಿರ್ತಕ್ಕಂಥದ್ದನ್ನ ನಾವು ಉಗ್ರವಾಗಿ ಖಂಡಿಸ್ತೀವಿ. ಮತ್ತು ಏನು ಈ ಒಂದು ದಿಕ್ಕಿನಲ್ಲಿ ನಮ್ಮ ಪುರಸಭೆಯ ಆಡಳಿತದ ಮುಖ್ಯಾಧಿಕಾರಿಗಳನ್ನು ಕೂಡ ನಾವು ಖುದ್ದಾಗಿ ಭೇಟಿ ಮಾಡಿದ್ದೀವಿ. ಅವ್ರನ್ನ ಪರ್ಯಾಯ ಸಂಪರ್ಕ, ಪರ್ಯಾಯ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಅವ್ರನ್ನ ಕೇಳಿದ್ದೀವಿ. ಅವರು ಕೂಡ ಈವರೆಗೂ ಇಂದು ಇಂದು ನಾಳೆ ಇಂದು ನಾಳೆ ಅಂತೇಳಿ ಬರೀ ಸಬೂಬು ಹೇಳ್ಕೊಂಡೆ ಕಾಲಂ ವಿಳಂಬ ಧೋರಣೆ ಮಾಡ್ತಾವ್ರೆ. ಮತ್ತು ಅದರ ನಡುವೆ ಒಂದು ಸೈಡ್ಲಿ ವ್ಯಾಪಾರಸ್ಥರ ವಿರೋಧಿ ನೀತಿಯನ್ನು ಅನುಸರಿಸುವಂಥ ನಿಟ್ಟಿನಲ್ಲಿ ಸಾಗ್ತಾ ಇದ್ದಾರೆ. ಈ ಒಂದು ಧೋರಣೆಯನ್ನು ನಾವು ಖಂಡಿಸ್ತೀವಿ. ಯಾಕೆಂದರೆ ಈಗಾಗಲೇ ಪುರಸಭೆಯವರು ಒತ್ತುವರಿ ತೆರವುಗೊಳಿಸಿದ ನಂತರ ನಮಗೆ ಮುಖ್ಯಾಧಿಕಾರಿ ಹೇಳುವಂಥದ್ದು ನಮಗೆ ಇದುವರೆಗೂ ಯಾವುದೂ ಬಿಡುವಿಲ್ಲ ಬಿಡುವಿಲ್ಲ ಅನ್ನುವಂಥ ಮಾತನ್ನು ಬಿಟ್ಟರೆ ಮುಖ್ಯಾಧಿಕಾರಿಗಳು ಇನ್ನೇನೋ ಅವ್ರ ಬಾಯಲ್ಲಿ ಬರ್ತಾ ಇಲ್ಲ. ಯಾಕಂದರೆ ಅವ್ರ ಬಾಯಲ್ಲಿ ನಾನು ಕೇಳಿದ್ದೆ ಅವ್ರನ್ನ ಖುದ್ದಾಗಿ, ಇದಕ್ಕೆ ಬಿಡುವಿಲ್ಲ ಅಂದವರು ಅವ್ರನ್ನ ಜೇಬು ತುಂಬಿಸ್ಕೊಳ್ಳಿಕ್ಕೆ ಅದಕ್ಕೆ ಬಿಡುವಿದ್ದ ಏನೋ ಗೊತ್ತಿಲ್ಲ. ಇಂಥ ವಿಚಾರಗಳಲ್ಲಿ ಅವರು ಕಾಲಕ್ರಮೇಣ ಯಾಕಿಷ್ಟೊಂದು ಉದಾಸೀನ ತೋರಿ ಅವ್ರ ಬದುಕಿನಲ್ಲಿ ಸರಸ ಚೆಲ್ಲಾಟ ಆಡ್ತಿದಾರೋ ನಮಗದು ತಿಳಿತಾ ಇಲ್ಲ. ಯಾಕಂದರೆ ಇದಕ್ಕೆ ರಾಜಕೀಯ ಒತ್ತಡ ಇದೆಯೋ ಅಥವಾ ಏನೋ ಮಾಡಬಾರ್ದು ಅಂತ ಅವ್ರ ಉದ್ದೇಶಗಳಿದೆಯೋ ಇದು ನಮ್ಗೆ ಇನ್ನೂ ಕೂಡ ಅದು ಕಂಡು ಬರ್ತಿಲ್ಲ. ಕೇಳಿದಕ್ಕೆ ಅವರು ಒಂದು ಪರ್ಯಾಯ ವ್ಯವಸ್ಥೆನ ಮಾಡಿದ್ದೀವಿ, ನರಸೀಪುರ ಮಾರ್ಕೆಟ್ ರಸ್ತೆಯ ಮುಂಭಾಗದಲ್ಲಿರ್ತಕ್ಕಂಥದಕ್ಕೆ ನಾವು ಆ ಬಿಲ್ಡಿಂಗನ್ನು ಒಳಗಡೆ ಈಗಾಗಲೇ ಪರ್ಯಾಯ ವ್ಯವಸ್ಥೆ ಮಾಡಿದ್ದೀವಿ ಅಂತ ಹೇಳ್ತಾವ್ರೆ. ಆದರೆ ಅದು ಪರ್ಯಾಯ ವ್ಯವಸ್ಥೆ ಮಾಡಿದ್ದೀವಿ ಅನ್ನೋದಕ್ಕೆ ಅವರು ಒಂದು ವೇಳೆ ಆ ಜಾಗಲೇ ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಟ್ಟಿದ್ದೇ ಆಗಿದ್ದರೆ ಮುಂದೆ ಹೆಚ್ಚು ಕಡಿಮೆ 80-100 ವರ್ಷಗಳ ಕಾಲ ಇರುವಂಥ ಹಳೆಯ ಕಟ್ಟಡ ಭಾಳ ಶಿಥಿಲ ವ್ಯವಸ್ಥೆಯಲ್ಲಿದೆ. ಅದು ಒಂದು ವೇಳೆ ಅವರು ವ್ಯಾಪಾರಸ್ಥರು ಮತ್ತು ರಸ್ತೆ ಬದಿ ವ್ಯಾಪಾರಿಗಳು ಸ್ಥಳಾಂತರಗೊಂಡು ಅಲ್ಲೇನು ಉಳಿದ್ದೇ ಆದರೆ ಏನಾದರೂ ಆಶ್ರಯ ಪಡಿಬೇಕು ಅಂತ ಕಾಲಘಟ್ಟದಲ್ಲಿ ಒಂದು ಮಳೆ ಅಥವಾ ಇನ್ಯಾವುದಾದ್ರು ಬಂದರೆ, ಯಾಕಂದರೆ ಆ ಕಟ್ಟಡ ತಾವು ನೋಡಿರ್ಬೋದು, ತುಂಬ ಶಿಥಿಲ ವ್ಯವಸ್ಥೆಯಲ್ಲಿದೆ, ಮೇಲೆಲ್ಲ ಗಿಡ ಮರಗಳು ಎಲ್ಲ ಬೆಳೆದು ನಿಂತಿದೆ. ಹಾಗಿದ್ಮೇಲೆ ಅದು ತನ್ನ ಅಸ್ತಿತ್ವವನ್ನು ತನ್ನ ಸಾಮರ್ಥ್ಯವನ್ನು ಸಂಪೂರ್ಣವಾಗಿ ಅದು ಕಳ್ಕೊಂಡಿದೆ. ಇಂಥ ಕಟ್ಟಡಕ್ಕೆ ಇವರು ಬೇಕಾ ಬಿಟ್ಟು ಒಂದು ವೇಳೆ ಏನಾದರೂ ಇವರು ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡೋದ್ರಲ್ಲಿ ವಿಫಲರಾಗಿ ಅಲ್ಲಿ ಏನಾದರೂ ಸಾವು ನೋವು ಸಂಭವಿಸಿದರೆ ಇದಕ್ಕೆ ಮುಖ್ಯಾಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ನೇರ ಕಾರಣ ಆಗಬೇಕಾಗತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಒಂದು ವೇಳೆ ಅಲ್ಲಿ ಏನಾದರೂ ಆ ವ್ಯಕ್ತಿಗಳು ಆ ಥರಕ್ಕಾದರೆ ಆಕಸ್ಮಿಕವಾಗಿ ಸಾವು ನೋವು ಸಂಭವಿಸಿ ತೊಂದರೆ ಒಳಗಾದರೆ ಅಂಥ ಒಂದು ಶವವನ್ನು ನಾವು ಪುರಸಭೆ ಮುಂಭಾಗದಲ್ಲೇ ಇಟ್ಕೊಂಡು ಹೋರಾಟವನ್ನು ಕೂಡ ತೀವ್ರಗೊಳಿಸಬೇಕಾಗುತ್ತೆ. ಮತ್ತು ಏನು ನಾವು ಡಿಸೆಂಬರ್ 15ರೊಳಗೆ 15 ದಿನ ಕಾಲಗಳ ನಾವು ಗಡುವನ್ನು ನೀಡಿದ್ದೀವಿ. ಅದರೊಳಗಡೆ ಅವರು ಸುಸಜ್ಜಿತವಾಗಿ ಎಲ್ಲ ವ್ಯಾಪಾರಸ್ಥರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡೋದ್ರ ಮೂಲಕವಾಗಿ ಮಾಡಬೇಕಾಗಿದೆ. ಮತ್ತು ನಮ್ಮ ಉಸ್ತುವಾರಿ ಮಂತ್ರಿಗಳು ಈ ಭಾಗದಲ್ಲಿ ಮಂತ್ರಿಗಳಾಗಿರೋದ್ರಿಂದ ಏನು ನಮ್ಮ ಮೈಸೂರು ಮಾರುಕಟ್ಟೆ ಇರ್ಬೋದು, ಆ ರೀತಿಯಲ್ಲಿ ಒಂದು ವಿಶಾಲ ಜಾಗವನ್ನು ಗುರುತಿಸಿ ಅವ್ರಿಗೆ ವ್ಯವಸ್ಥಿತವಾದಂಥ ಸ್ಥಳವನ್ನು ಗುರುತಿಸಿ ಅವ್ರಿಗೂ ಕೂಡ ಒಂದು ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂಥದ್ದನ್ನ ನಾವು ಉಸ್ತುವಾರಿ ಮಂತ್ರಿಗಳಲ್ಲೂ ಕೂಡ ನಾವು ತಮ್ಮ ಮೂಲಕವಾಗಿ ಒಂದು ವಿನಂತಿಸ್ಕೊತಾ ಇದ್ದೀವಿ. ಮತ್ತು ಏನು ನಮ್ಮ ಪೊಲೀಸ್ ಇಲಾಖೆಯಲ್ಲೂ ಕೂಡ ಅನೇಕ ವಿಚಾರಗಳನ್ನು ನಾವು ಅವ್ರ ಗಮನಕ್ಕೆ ಕೊಟ್ಟಿದ್ದೀವಿ. ಅವರು ಕೂಡ ಈ ವಿಚಾರದಲ್ಲಿ ತಾವು ಬಡವರನ್ನ ಒಕ್ಕಲೆಬ್ಸಿದ್ದೀರಿ, ಆದರೆ ಅವ್ರಿಗೆ ಪರ್ಯಾಯ ವ್ಯವಸ್ಥೆ ನೀವು ಕೂಡ ಎಲ್ಲೋ ಒಂದು ಸೈಡಲ್ಲಿ ಮೌನ ವಹಿಸಿರೋದು ನಮಗೆ ಕಾಣ್ತಾ ಇದೆ. ದಯವಿಟ್ಟು ನೀವು ಇದಕ್ಕೆ ಮಧ್ಯಪ್ರವೇಶ ಮಾಡಬೇಕು. ಯಾಕಂದರೆ ಈಗಾಗಲೇ ಅವರು ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಗಳಲ್ಲಿರ್ಬೋದು ಅಥವಾ ಫೈನಾನ್ಸ್ ಇರ್ಬೋದು, ಕೆಲವರು ಬಡ್ಡಿ ವ್ಯವಸ್ಥೆಗಳಿಗೆ ಕೈ ಸಾಲ ಮಾಡ್ಕೊಂಡಿರ್ಬೋದು. ಇಂಥ ವ್ಯವಸ್ಥೆಯಲ್ಲಿ ಈಗ ಕೊಟ್ಟವ್ರಿಗೂ ಅವರು ಪಾಪ ಸಾಲ ತೀರಿಸ್ಬೇಕು, ಮತ್ತು ಅವ್ರ ಬದುಕನ್ನು ಕಂಡ್ಕೋಬೇಕು. ಇವರು ಈ ರೀತಿ ಮಾಡೋದ್ರಿಂದ ನಾಳೆ ದಿನ ಅವರು ಒಂದು ವೇಳೆ ವಿಚಾರ ಬದುಕೋಕ್ಕೂ ಆಗ್ತಾ ಇಲ್ಲ, ಸಾಯೋಕ್ಕೂ ಆಗ್ತಾ ಇಲ್ಲ ಅನ್ನೋವಂಥ ಪರಿಸ್ಥಿತಿ ಅವ್ರಿಗೆ ನಿರ್ಮಾಣ ಆಗಿ ಅವ್ರ ಕುಟುಂಬನೂ ಕೂಡ ಹಸುವಿನಿಂದ ಸಾಯುವಂಥ ವ್ಯವಸ್ಥೆ ಆಗ್ತದೆ. ಈಗಾಗಲೇ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಯಾವುದೇ ವ್ಯಕ್ತಿ ಈ ದೇಶದಲ್ಲಿ ಹಸುವಿನಿಂದ ಸತ್ತರೆ ಆಯಾ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ಮುಖ್ಯ ಕಾರ್ಯದರ್ಶಿಗಳು ನೇರ ಹೊಣೆ ಅಂತ ಸಂದೇಶವನ್ನು ಕೂಡ ಇದೆ. ಅಂಥದ್ರಲ್ಲಿ ಈ ಅಧಿಕಾರಿ ವರ್ಗದವರು ಇಂಥದ್ದು ನೆಪ ಮಾತ್ರಕ್ಕೆ ಇದೆಯೋ ಅಥವಾ ಇದನ್ನು ಪಾಲನೆ ಮಾಡಬೇಕು ಅಂತಿದೆಯೋ ಅಥವಾ ಆ ವ್ಯಕ್ತಿಗಳನ್ನ ಏನೋ ಶೋಷಣೆ ಮಾಡ್ತಿದ್ದಾರೆ ಅಂತಕ್ಕಂಥದ್ದೇ ನಮಗೆ ಭಾಳ ನಿಗೂಢ ಪ್ರಶ್ನೆಯಾಗಿದೆ. ಇಂಥ ಒಂದು ವಿಚಾರದಲ್ಲಿ ನಾವು ಕೂಡ ಕಳೆದ 3 ತಿಂಗಳಿಂದ ಅವ್ರನ್ನ ಪಾಪ ಎಲ್ಲ ಅವರು ಅವರವರ ಅಳುಲನ್ನು ನಮ್ಮ ಮುಂದೆ ಹೇಳ್ಕೊತಾ ಇದ್ದಾರೆ. ನಾವೇನು ಮಾಡೋಕ್ಕಾಯ್ತಿಲ್ಲ. ಮತ್ತೆ ಅವ್ರಿಗೆ ನಾವೇನು ಕೇಳೋಕ್ಕೆ ಹೋದರೆ ಪುರಸಭೆಯಲ್ಲಿ ಕೆಲವು ಅಧಿಕಾರಿಗಳು, ಎಲ್ಲರ ಮೇಲೆ ನಾವು ದೋಷಣೆ ಮಾಡ್ಲಿಕ್ಕೆ ಬರೋಲ್ಲ, ಅವ್ರು ಹೇಳ್ತಿರ್ತಕ್ಕಂಥದ್ದು ಒಂದು ವೇಳೆ ನೀವೇನಾದರೂ ಅವ್ರ ಪ್ರತಿಭಟನೆಗೆ ಏನಾದರೂ ಕೈ ಜೋಡಿಸಿದ್ದೇ ಆದರೆ ನಿಮಗೆ ನಾವು ಜಾಗ ಕೊಡಲ್ಲ ಅನ್ನುವಂಥದ್ದನ್ನು ಕೂಡ ಅವರು ಎಲ್ಲೋ ಒಂದು ಸೈಡ್ಲಿ ಬೆದರಿಕೆನ, ಅಧಿಕಾರಿ ವರ್ಗನೂ ಕೂಡ ಎಲ್ಲೋ ಒಂದು ಸೈಡ್ಲಿ ಬೆದರಿಕೆ ಹಾಕಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ನಾವು ಯಾವುದೇ ಅನ್ಯಾಯಕ್ಕೊಳಗಾದ ವ್ಯಕ್ತಿಗಳನ್ನು ಅವರ ಮಾತುಗಳನ್ನು ಕೇಳಿ ಅವರಿಂದ ನಮ್ಮ ಸಾಮಾಜಿಕ ವ್ಯವಸ್ಥೆ ಒಳಗಡೆ ಸಾಮಾಜಿಕ ಹೋರಾಟದ ಬದ್ಧತೆ ಮೂಲವಾಗಿ ಸರ್ವ ಶೋಷಿತ ಜನಾಂಗದ ಪರವಾಗಿ ನಾವು ಇಂದಿನಿಂದಲೂ ಕೂಡ ನಮ್ಮದೇ ಆದಂಥ ತಾಲೂಕು ಸಮಿತಿ ಇರ್ಬೋದು, ಪಟ್ಟಣ ಸಮಿತಿ ಇರ್ಬೋದು, ಇಂಥ ನಾವು ನಿರಂತರವಾಗಿ ನಮ್ಮ ಗಮನಕ್ಕೆ ಯಾವ್ದು ಬರುತ್ತೆ ಇಂಥ ವಿಚಾರದಲ್ಲಿ ನಾವು ಹೋರಾಟ ಮಾಡ್ಕೊಂಡೇ ಸಾಗ್ತಾ ಇದ್ದೀವಿ. ಒಂದು ವೇಳೆ ಈಗಾಗಲೇ ಪುರಸಭೆಯ ಅಧಿಕಾರಿಗಳು ನಾವು ಪತ್ರ ವ್ಯವಹಾರವನ್ನು ಜಿಲ್ಲಾಧಿಕಾರಿಗಳಿಗೆ ಮಾಡಿದ್ದೀವಿ. ಆ ಪತ್ರ ಬಂದ ಕೂಡಲೇ ನಾವು ಎಲ್ಲರಿಗೂ ಸುಸಜ್ಜಿತವಾದಂಥ ವ್ಯವಸ್ಥೆ ಮಾಡ್ತೀನಿ ಅಂತಕ್ಕಂಥದ್ದನ್ನ ಮೇಲ್ನೋಟಕ್ಕೆ ಮಾತ್ರ ಇವರು ಮಾತಾಡ್ತಿದ್ದಾರೆ ಹೊರತು ಯಾವುದೇ ರೀತಿ ಕಾರ್ಯಗತಗೊಳಿಸಲಿಕ್ಕೆ ವಿಫಲರಾಗಿದ್ದಾರೆ. ಅಂಥದ್ದನ್ನು ನಾವು ಮತ್ತೊಮ್ಮೆ ಅವ್ರನ್ನ ಕಾಲ ವಿಳಂಬ ನೀತಿಯನ್ನು ಅನುಸರಿಸಿರ್ತಕ್ಕಂಥ ಅಂಥವ್ರನ್ನ ನಾವು ಉಗ್ರವಾಗಿ ಖಂಡಿಸ್ತೀವಿ.